ಸ್ನೇಹಿತರೆ, ನೀವು ಈಗ ನೋಡ್ತಾ ಇರ್ತಕ್ಕಂಥ ಈ ಬ್ಯೂಟಿಫುಲ್ ಆಗಿರ್ತಕ್ಕಂತಹ ಬೆಟ್ಟ, ಅದ್ರ ಮೇಲ್ಗಡೆ ಮಳೆ ಮೋಡಗಳ ಒಂದು ಚೆಲ್ಲಾಟ, ಅದ್ರ ಕೆಳಗಡೆ ಇರ್ತಕ್ಕಂಥ ಹೊಳೆ, ಇದೆಲ್ಲ ಎಲ್ಲಿದು ಅಂತ ನೀವು ಅನ್ಕೋ. ಇದು ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಶಿರಾಡಿ ಘಾಟ್ ಇದೆಯಲ್ಲ, ಶಿರಾಡಿ ಘಾಟಲ್ಲಿ ಗಡಿ ಚೌಡೇಶ್ವರಿ ದೇವಸ್ಥಾನದ ಹತ್ರ ತಮ್ಮ ವಾಹನ ನಿಲ್ಲಿಸಿದ್ರೆ ಈ ಒಂದು ದೃಶ್ಯವನ್ನ ನೋಡ್ಬೋದು. ಅದ್ಭುತವಾದಂತಹ ದೃಶ್ಯ. ಪ್ರತಿ ಕ್ಷಣ ಕ್ಷಣಕ್ಕೆ ಆ ಮೋಡಗಳು ಆ ಬೆಟ್ಟಗಳ ಮೇಲೆ ಚಲಿಸ್ತಕ್ಕಂತಹ ಒಂದು ದೃಶ್ಯ ನೋಡೋದಕ್ಕೆ ತುಂಬ ಖುಷಿ ಅನಿಸುತ್ತೆ. ಪ್ರವಾಸಿಗರೆಲ್ಲರೂ ಕೂಡ ಈ ಒಂದು ಪ್ರಯಾಣ ಮಾಡ್ತಕ್ಕಂತಹ ಪ್ರಯಾಣಿಕರು ಇಲ್ಲಿ ನಿಲ್ಲಿಸಿ ಅಲ್ಲಿಯ ಸೌಂದರ್ಯವನ್ನು ಕಣ್ತುಂಬಿಸ್ಕೊಂಡು, ಅದೇ ರೀತಿ ಗಡಿ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ದೇವರಿಗೆ ಒಂದು ನಮಸ್ಕಾರ ಮಾಡಿ ತಮ್ಮ ಪ್ರಯಾಣ ಸುಖಕರವಾಗಿರಲಿ ಅಂತ ಹೇಳಿ ಬೇಡ್ಕೊಳ್ತಾರೆ. ಹಾಗೆಯೇ ಅಲ್ಲಿ ಅಕ್ಕಪಕ್ಕ ಸಣ್ಣ ಸಣ್ಣ ಕ್ಯಾಂಟೀನ್ಗಳಿದೆ, ಮತ್ತು ಒಂದು ಪಂಚರ್ ಶಾಪ್ ಕೂಡ ಇದೆ. ಆದರೆ ಏನಪ್ಪ ಅಂತಂದರೆ ಇಲ್ಲಿ ವಿದ್ಯುತ್ ಸಂಪರ್ಕ ಈ ಸ್ಥಳಕ್ಕಿಲ್ಲ. ಪ್ರತಿದಿನ ಸಾವಿರಾರು ಜನ ಬಂದು ಹೋಗ್ತಕ್ಕಂಥ ಈ ಜಾಗದಲ್ಲಿ ವಿದ್ಯುತ್ ಸಂಪರ್ಕ ಇಲ್ಲ. ಇಲ್ಲೊಂದು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ. ಇದು ವೆಸ್ಟರ್ನ್ ಘಾಟ್ ಆಗಿರೋದ್ರಿಂದ ಇಲ್ಲಿ ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ ಅಂತೇಳಿ ಸ್ಥಳೀಯರು ಹೇಳ್ತಾರೆ. ಆದರೆ ಮತ್ತೊಂದು ಕಡೆ ನಾವು ನೋಡೋದಾದರೆ ಅದರಿಂದ ಕೂಗಳತೆ ದೂರದಲ್ಲಿ ಥಿಕ್ ಫಾರೆಸ್ಟ್ ಮಧ್ಯದಲ್ಲಿ ಕೆಂಪೋಳೆ ಜಲವಿದ್ಯುತ್ ಯೋಜನೆ ಮತ್ತು Maruti Gen, Kadamane one, Kadamane two, M M C L, ಈಗ ಎಂಟತ್ತು ಕಿರು ಜಲವಿದ್ಯುತ್ ಯೋಜನೆಗಳು ಕಾಡಿನ ಮಧ್ಯದಲ್ಲಿ ಪವರ್ ಜನ್ರೇಟ್ ಮಾಡ್ತಾ ಇದೆ. ಅಲ್ಲಿ ಆ ಜನ್ರೇಟ್ ಮಾಡ್ತಕ್ಕಂಥ ಪ್ರದೇಶದಲ್ಲಿ ನೀವು ರಾತ್ರಿ ಹೊತ್ತು ನೋಡಿದರೆ ವಿದ್ಯುತ್ ದೀಪಗಳು ಉರಿತಾ ಇರ್ತದೆ. ಈ ಹೈವೇನಲ್ಲಿ ನೀವು ನೋಡ್ತಿರ್ಬೋದು, ರಾತ್ರಿ ಎಲ್ಲ ಸಾವಿರಾರು ವೆಹಿಕಲ್ಸ್ಗಳು ಹೆಡ್ಲೈಟ್ಗಳನ್ನ ಆನ್ ಮಾಡ್ಕೊಂಡು ರನ್ ಆಗ್ತಾ ಇರುವಾಗ ಇಲ್ಲಿ ಅದೊಂದು ಸ್ಥಳಕ್ಕೆ ವಿದ್ಯುತ್ ಸಂಪರ್ಕ ಕಲ್ಪಿಸೋದ್ರಿಂದ ಯಾವುದೇ ಸಮಸ್ಯೆ ಇಲ್ಲ ಅಂತ ಹೇಳ್ಬೋದು. ಅದೇ ರೀತಿ ನಿಮಗೆ ಗುಂಡ್ಯಾದಲ್ಲಿ ಸ್ಟಾರ್ಟ್ ಆದರೆ ಅಪ್ ಟು ಮಾರ್ನಹಳ್ಳಿವರೆಗೂ ಒಂದೇ ಒಂದು ಕಡೆ ಮೊಬೈಲ್ ಸಿಗ್ನಲ್ ಸಿಗೋದಿಲ್ಲ. ಯಾಕೆಂದರೆ ಅಲ್ಲೇನಾದರೂ ಅದು ತುಂಬ ಕ್ರಿಟಿಕಲ್ ಆಗಿರ್ತಕ್ಕಂತಹ ಹೆದ್ದಾರಿ ಅದು. ಅಲ್ಲಿ ಮಧ್ಯ ಮಧ್ಯದಲ್ಲಿ ಯಾವ್ದಾದ್ರು ವಾಹನಗಳು ಕೆಟ್ಟು ನಿಂತರೆ, ಆಕ್ಸಿಡೆಂಟ್ ಆದರೆ ಪೊಲೀಸಿಗೆ ಒನ್ not eight ಇರ್ಬೋದು, ಇನ್ಫಾರ್ಮೇಷನ್ ಕೊಡೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಮೊಬೈಲ್ ನೆಟ್ವರ್ಕ್ ಇಲ್ಲ, ಅಲ್ಲಿಂದ ಮುಂದೆ ಬಂದು ಕೊಡಬೇಕು. ಹಾಗಾಗಿ ಗಡಿ ಚೌಡೇಶ್ವರಿ ದೇವಸ್ಥಾನದ ಹತ್ರ ಒಂದು ಮೊಬೈಲ್ ನೆಟ್ವರ್ಕ್ ಟವರ್ನ ಮಾಡಬೇಕು ಅಂತೇಳಿ ಅಲ್ಲಿ ಅವರು ತುಂಬ ಸಮಯದಿಂದ ಕೇಳ್ತಾ ಇದ್ದಾರೆ. ಸರ್ಕಾರ ಇದ್ರ ಬಗ್ಗೆ ಗಂಭೀರವಾದಂಥ ಸಮಸ್ಯೆ ಇದೆ. ಇದು ಒಂದು ವಿದ್ಯುತ್ ಸಂಪರ್ಕ ಕಲ್ಪಿಸ್ತಕ್ಕಂಥದ್ದು ಹಾಗೂ ಮೊಬೈಲ್ ಟವರ್ನ ಅಲ್ಲಿ ಅಳವಡಿಸ್ತಕ್ಕಂಥ ಒಂದು ಕೆಲಸ ಆದರೆ ಪ್ರಯಾಣಿಕರಿಗೆ ತುಂಬ ಅನುಕೂಲ ಆಗುತ್ತೆ.
ಸರ್ ಸರ್ ನಮಸ್ತೆ ಸರ್.
ನಮಸ್ಕಾರ ಬಾಲಸುಬ್ರಹ್ಮಣ್ಯ ಅವರಲ್ಲ ನಿಮ್ಮ ಹೆಸರು? ನಮಸ್ಕಾರ.
ಇದು Bengaluru Mangaluru N H seventy
five.
seventy five ಈ ರೋಡ್ ಇದು ಕರ್ನಾಟಕಕ್ಕೆ ಮೇಯ್ನ್ ಸರ್. ಇದು ಹೈವೇ ಹೆದ್ದಾರಿಯಾಗಿ ಅಂದ್ರೆ ಎಲ್ಲ ನಮ್ಗೆ ಬಂದರಿಂದ ಟ್ರಾನ್ಸ್ಪೋರ್ಟೆಡ್ ಆಗುವಂತ ದೊಡ್ಡ ವೆಹಿಕಲ್, ಹೆವಿ ವೆಹಿಕಲ್ಗಳೆಲ್ಲ ಇಲ್ಲಿಂದಲೇ ಹೋಗೋದು ಸರ್.
ಹೌದು
ಅದರಿಂದಾಗಿ ಈ ರೋಡು ಭಾರಿ ಇಂಪಾರ್ಟೆಂಟ್ ಇದ್ರೂ ಸರ್, ಇಲ್ಲಿ ಏನಾಗಿದೆ ಅಂದ್ರೆ ಗುಂಡ್ಯ ಗುಂಡ್ಯದಿಂದ ಮಾರನಹಳ್ಳಿ ಅಲ್ಲಿಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಕಿಲೋಮೀಟರ್ ವರೆಗೂ ಸರ್ ಫುಲ್ ಘಾಟ್ ಸೆಕ್ಷನ್. ಇಲ್ಲಿ ಏನಾಗಿದೆ ಅಂದ್ರೆ ಈ ರೋಡಲ್ಲಿ ನೆಟ್ವರ್ಕ್ ಆಗಲಿ, ವಿದ್ಯುದೀಕರಣ ಅಂದ್ರೆ ಕರೆಂಟು ಯಾವುದೂ ಇಲ್ಲ. ಇದಕ್ಕೆ ಶಿರಾಡಿ ಗಡಿ ಅಂತಾರೆ ಈ ಪ್ಲೇಸು ಸರ್. ಇಲ್ಲಿಂದ ನಾನು ಮಾತಾಡೋದ್ರಿಂದ ಮೇಲಕ್ಕೆ ಹೋದ್ರೆ ಹಾಸನ, ಇಲ್ಲಿಂದ ಈ ಕಡೆ ಬಂದ್ರೆ ದಕ್ಷಿಣ ಕನ್ನಡ ಅಂದ್ರೆ ಸೌತ್ ಕೆನರಾ. ಇಲ್ಲಿ ಏನಾಗುತ್ತೆ ಅಂದ್ರೆ ಇಲ್ಲಿ ಒಂದು ದೇವಸ್ಥಾನ, ಚೌಡೇಶ್ವರಿ ದೇವಸ್ಥಾನ ಅಂತ ಇದೆ. ಇಲ್ಲಿ ಅಧಿಕ ಸಂಖ್ಯೆಯಲ್ಲಿ ವೆಹಿಕಲ್ ಓಡಾಡೋದಂದ್ರೆ ನಮ್ಮ ಕರ್ನಾಟಕದಲ್ಲಿ ಹೆದ್ದಾರಿಯಲ್ಲಿ ಇದೇ ರೋಡ್ ಸರ್. ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ಈ ರೋಡಲ್ಲಿ ಹೆದ್ದಾರಿಯಲ್ಲಿ ಯಾವಾಗ ಬೇಕಾದ್ರೂ ಮಳೆ ಬಂದಾಗ ಗುಡ್ಡ ಕುಸಿಬಹುದು, ಅಲ್ಲ ರಸ್ತೆ ಏನಾದ್ರೂ ಒಂದು ಸಮಸ್ಯೆಗಳು, ಆಕ್ಸಿಡೆಂಟು ಇಂಥ ಒಂದು ಸಮಸ್ಯೆಗಳು ಯಾವಾಗಲೂ ನಡೀತಾನೆ ಇರ್ತದೆ. ಇಲ್ಲಿ ನಡೀತಿರುವಾಗ ನಮ್ಗೆ ಯಾರಿಗಾದ್ರೂ ಒಂದು ಇನ್ಫಾರ್ಮೇಶನ್ ಕೊಡಬೇಕು, ಇಲ್ಲ ಆ ವ್ಯಕ್ತಿ ಆ ವ್ಯಕ್ತಿಗೆ ನಾನು ಇಂಥ ಕಡೆ ಸಿಕ್ಕಾಕೊಂಡಿದ್ದೀನಿ ಏನಾದ್ರೂ ಒಂದು ಮಾಡಬೇಕು ಅಂತ ಇದ್ರೂನು ಆ ವ್ಯಕ್ತಿಗೆ ಏನೂ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿ ಯಾವುದೇ ನೆಟ್ವರ್ಕ್ ಇಲ್ಲ. ಅದು ಸರ್ಕಾರಕ್ಕೂ ಗೊತ್ತಿದೆಯಾ ಇಲ್ವೋ ಗೊತ್ತಿಲ್ಲ. ಅದರಿಂದಾಗಿ ನಾವೇನ್ ಹೇಳೋದಂದ್ರೆ ದಯವಿಟ್ಟು ಈ ಸರ್ಕಾರ ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಟ್ಬಿಟ್ಟು ಈ ರಸ್ತೆಗೆ ಒಂದು ವಿದ್ಯುತ್ತು ಮತ್ತೆ ಒಂದು ನೆಟ್ವರ್ಕ್, ಬೇರೆ ಏನು ಬೇಡ, ಅದನ್ನೆರಡು ಕೊಟ್ಬಿಟ್ರೆ, ರೋಡಂತೂ ಮಾಡಿದ್ದಾರೆ, ಖಂಡಿತವಾಗಿ ಮಾಡಿದ್ದಾರೆ. ಇದು ಬೆಟ್ಟ ಆದ್ರಿಂದಾಗಿ ಅಲ್ಲಲ್ಲಿ ಕುಸಿತಾ ಇರ್ತದೆ, ಅದ್ರ ಬಗ್ಗೆ ಅವ್ರು ಮಾಡ್ತಾ ಇದ್ದಾರೆ, ಅದು ಮಾಡ್ತಾ ಇಲ್ಲ ಅಂತ ನಾವ್ ಹೇಳ್ತಿಲ್ಲ. ಒಂದು ನೆಟ್ವರ್ಕ್ ಅಂದ್ರೆ ಇಲ್ಲಿ ಕೊಟ್ಬಿಟ್ರೆ ಖಂಡಿತವಾಗಿ ಇಲ್ಲಿ ಯಾರಿಗಾದ್ರೂ ಸಮಸ್ಯೆ ಆದಾಗ ಅವ್ರು ಅದಕ್ಕೆ ಬೇಕಾದಂತ ವ್ಯವಸ್ಥೆಗಳನ್ನ ಮಾಡ್ಕೋಬಹುದು ಅಂತ ನಮ್ಮ ಉದ್ದೇಶ. ಚೌಡೇಶ್ವರಿ ದೇವಸ್ಥಾನ ಇದೆ ಇಲ್ಲಿ. ಯಾಕಂದ್ರೆ ಸಕಲೇಶ್ಪುರ ತಾಲೂಕಿಗೆ ಅತ್ಯಂತ ಹೆಚ್ಚು ಮುಜರಾಯಿಯಿಂದ ಹೋಗುವಂತ ಹಣ ಅಂದ್ರೆ ಅಂದ್ರೆ ಇದೇ ದೇವಸ್ಥಾನ ಸರ್, ಶಿರಾಡಿ ಗಡಿ ದೇವಸ್ಥಾನ. ಇಲ್ಲೂ ಒಂದು ವ್ಯವಸ್ಥೆಗಳು ಸ್ವಲ್ಪ ಕಮ್ಮಿ ಇದೆ, ಅಂದ್ರೆ ಇಲ್ಲಿ ಹೋಗುವವರಿಗೆ ಬರೋರಿಗೆ ಅದು ನಾವು ಅದು ಅವ್ರಿಗೆ ಸಂಬಂಧಪಟ್ಟವ್ರು ಮಾತಾಡ್ತಾರೆ. ನಾವು ರಸ್ತೆ ಮತ್ತು ಇಲ್ಲಿಯ ವಿಷಯಗಳನ್ನ ನಾನು ಹೇಳಕ್ಕೆ ಇಷ್ಟು ಹೇಳ್ತೀನಿ ಸರ್.
ಅದೇ ಇಲ್ಲಿ ಹೋಟೆಲ್ಗಳಿದೆ, ಆಮೇಲೆ ರಾಷ್ಟ್ರೀಯ ಹೆದ್ದಾರಿಯ ಒಂದು I ಬಿ ಕೂಡ ಇಲ್ಲಿದೆ ಅಲ್ವಾ?
ಹೌದು ಹೌದು, I B ಇದೆ, ಅದು ಇಂಜಿನಿಯರ್ I B, ರಾಷ್ಟ್ರೀಯ ಹೆದ್ದಾರಿ I B ಇಲ್ಲಿ ಇದೆ.
ಹಾಂ, ಹೌದು
ಇಲ್ಲಿ ಹೋಟೆಲ್ಗಳು, ಆಮೇಲೆ ದೇವಸ್ಥಾನ ಅಧಿಕ ಸಂಖ್ಯೆಯಲ್ಲಿ. ಈಗ ಆಷಾಢ ಮತ್ತೆ ಅದರಿಂದಾಗಿ ಜನಸಂಖ್ಯೆ ಕಮ್ಮಿ ಇದೆ, ಇಲ್ಲ ಅಂದ್ರೆ ತುಂಬಾನೇ ಬರ್ತಾರೆ.
ಹೌದು.
ಆ ಇಲ್ಲಿ ಅವರಿಗೆ ವ್ಯವಸ್ಥೆಗಳು ಅಂದ್ರೆ ವಿದ್ಯುತ್ ಮತ್ತೆ ನೆಟ್ವರ್ಕ್ ಇದು ತುಂಬಾ ಕಮ್ಮಿ ಇದೆ.
ಅಂದರೆ ಟೋಟಲಿ ಬಂದರು ನಗರ ಕರಾವಳಿ ಮಂಗಳೂರಿಂದ ರಾಜಧಾನಿ ಬೆಂಗಳೂರುವರೆಗೂ ಒಂದು ಜೀವನಾಡಿ ಆದಂಥ ರಸ್ತೆ ಇದು.
ಆ ಇದು ಹೌದು, ಆ ಬೆಂಗಳೂರುವರೆಗೂ ಜೀವನಾಡಿಯಾದಂತ ಇದು ರಸ್ತೆ. ಈ ರಸ್ತೆಗೆ ಬೇಕಾದ್ದು ಈ ಕಾಡು ಅಂದ್ರೆ ಈ ಪಶ್ಚಿಮ ಘಟ್ಟದಲ್ಲಿ ಒಂದು ನೆಟ್ವರ್ಕ್ ಮತ್ತೆ ಒಂದು ಕರೆಂಟ್ ಈ ವ್ಯವಸ್ಥೆ ಮಾಡ್ ಮಾಡಿದ್ರೆ ಸರ್ಕಾರ ಭಾರಿ ಒಳ್ಳೇದು ಅಂತ ನನ್ನ ಅನಿಸಿಕೆ ಅಷ್ಟೇ.
ಹಾಂ, Thank you, ನಮಸ್ಕಾರ.
Thank you sir, ನಮಸ್ತೆ.